Rashtra Kranti News ಗೆ ಸ್ವಾಗತ. ಶಿವರ ಗ್ರಾಮದಲ್ಲಿ ಚಿರತೆ ದಾಳಿಗೆ 10ಕ್ಕೂ ಹೆಚ್ಚು ಕುರಿ ಬಲಿ. ರೈತನ ಗೋಳನ್ನ ಕೇಳೋರು ಯಾರು? ತಿಪಟೂರು ತಾಲೂಕಿನ ಕಸಬಾ ಹೋಬಳಿ ಗುರುಗದಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿವರ ಗ್ರಾಮದಲ್ಲಿ ತಡರಾತ್ರಿ ಕುರಿ ಶೆಡ್ಗೆ ಚಿರತೆ ದಾಳಿ 10ಕ್ಕೂ ಹೆಚ್ಚು ಕುರಿ ಬಲಿ ಮತ್ತು 5 ಕುರಿಗಳಿಗೆ ಗಾಯವಾಗಿದ್ದು, ಶಿವರ ಗ್ರಾಮದ ರೈತ ಎಸ್ಆರ್ ರಾಜಶೇಖರ್ ಬಿನ್ ಲೇಟ್ ರಂಗರಾಮಯ್ಯ ಎಂಬುವವರಿಗೆ ಸೇರಿದ ಕುರಿಗಳಾಗಿದೆ. ಇನ್ನು ಘಟನೆಯ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮಾಹಿತಿ ನೀಡಿದ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ ಸಿಬ್ಬಂದಿ ಪರಿಶೀಲಿಸಿ ಚಿರತೆಯ ದಾಳಿಯಿಂದಾಗಿಯೇ ಮೇಕೆಗಳು ಸಾವನ್ನಪ್ಪಿವೆ ಎಂಬುದಾಗಿ ತಿಳಿಸಿದ್ದಾರೆ.
ಬಾಯ್ ಬಿಡ್ತೈತದು, ಬಾಯ್ ಬಾಯ್ ಬಿಡ್ತೈತದು.
ರಜಪ್ಪ ನೋಡಿ ಇಲ್ಲಿ, ನೋಡಿ ಇಲ್ಲಿ, ನೋಡಿ ಇಲ್ಲಿ, ಇಲ್ಲಿ ಇಲ್ಲಿ, ಇಲ್ಲಿ ಮುಂದೆ.
ಇದು
ಆ ಕಡೆ ಅದು, ಆ ಕಡೆ ಅದು, ಅದ್ರ ದಂಡೆದು, ಅದ್ರ ದಂಡೆ, ಅದು ಅದು ಅದು
ಅದು ಅದು ಈ ಕಡೆ, ಈ ಕಡೆ.
ಇದು ತೋರಿಸ್ತೀನಿ. ಇಲ್ಲ, ಇದಲ್ಲ, ಇದು ಒಂದು, ಅದೊಂದು ತೋರಿಸಿದ್ದು.
ಇಲ್ಲ, ಹಿಡೀರಿ, ಹಿಡೀರಿ, ಹಂಗೆ ಹೇಳಿ.
ಕರ್ದಿಲ್ವ ಅದು?
ಮೃತಪಟ್ಟಿರುವ ಮೇಕೆಗಳ ಕತ್ತಿನ ಭಾಗದಲ್ಲಿ ಕೋರೆ ಹಲ್ಲುಗಳಿಂದ ಕಚ್ಚಿದ ಆಳವಾದ ಗಾಯಗಳಾಗಿದ್ದು, ಮೈಮೇಲೂ ಉಗುರಿನಿಂದ ತರಚಿದ ರೀತಿಯಲ್ಲಿ ಆಳವಾದ ಗಾಯಗಳಾಗಿದೆ. ಸತ್ತ ಮೇಕೆಗಳ ದೇಹದಿಂದ ರಕ್ತ ಸೋರ್ತಾ ಇದ್ದು, ರಾತ್ರಿ ಸಮಯದಲ್ಲಿ ಚಿರತೆ ದಾಳಿ ನಡೆದಿದೆ ಎನ್ನಲಾಗ್ತಾ ಇದೆ. ರೈತ ರಾಜಶೇಖರ್ ಅವರು ಕುರಿಗಳನ್ನ ಸಾಕಿಕೊಂಡು ಜೀವನ ನಿರ್ವಹಣೆ ಮಾಡ್ತಾ ಇದ್ರು. ಈಗ ಕುರಿಗಳು ಸಾವನ್ನಪ್ಪಿರೋದ್ರಿಂದ ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿದ್ದು, ಅವರಿಗೆ ದಿಕ್ಕು ತೋಚದಂತಾಗಿದೆ. ಅರಣ್ಯ ಇಲಾಖೆ ಸಂಕಷ್ಟಕ್ಕೆ ಸಿಲುಕಿರುವ ರಾಜಶೇಖರ್ ಅವರಿಗೆ ಸೂಕ್ತ ಪರಿಹಾರ ಕೊಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಆ ಕಡೆ ಅದು, ಆ ಕಡೆ ಅದು, ಅದ್ರ ದಂಡೆದು, ಅದ್ರ ದಂಡೆ, ಅದು ಅದು
ಅದು ಅದು
ಇದು ತೋರಿಸ್ತೀನಿ. ಇಲ್ಲ, ಇದಲ್ಲ, ಇದು ಒಂದು, ಅದೊಂದು ತೋರಿಸಿದ್ದು. ತೋರಿಸಿಲ್ಲ ಬಿಡಲ್ಲ.
ಹಿಡೀರಿ, ಹಿಡೀರಿ, ಹಂಗೆ ಹೇಳಿ.
ಅಣ್ಣಯ್ಯ, ಅದು ಕರ್ದಿಲ್ವ ಅದು?
ಇನ್ನು ಗುರುಗದಹಳ್ಳಿ ಶಿವರ ಗ್ರಾಮದ ಅಕ್ಕಪಕ್ಕ ರಸ್ತೆಯಲ್ಲಿ ಜನ ಸಂಚರಿಸಲು ಭಯಪಡುವಂತಾಗಿದೆ. ದನ ಕರುಗಳನ್ನ ಮೇಯಿಸುವವರು ಮತ್ತು ಜಮೀನಿಗೆ ತೆರಳುವವರು ಈಗ ಆತಂಕಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ಚಿರತೆಗಳನ್ನ ಬೋನು ಇರಿಸಿ ಸೆರೆ ಹಿಡಿಯಬೇಕು ಅಂತ ಗ್ರಾಮಸ್ಥರು ಅರಣ್ಯ ಇಲಾಖೆ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದಾರೆ. ನಾಗರಾಜು ತಿಪಟೂರು, Rashtra Kranti News.